ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Welcome back to my channel Ladies Life Style. So ನಾವಿವತ್ತು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಟೆಂಪಲ್ ಮಧೂರಿಗೆ ಹೊರಟಿದ್ದೇವೆ. ಅಂದರೆ ನಾವು ಬರುವಾಗ ಅಷ್ಟೊಂದು ವಿಡಿಯೋ ಮಾಡಲಿಲ್ಲ. ಇವಾಗ ನಾವು ಮಧೂರು ಟೆಂಪಲ್ಗೆ ಹತ್ರ ಹತ್ರ ಬರ್ತಾ ತಲುಪ್ತಾ ಬಂದ್ವಿ. ಸೊ ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡುವ ಅಂತೇಳಿ ವಿಡಿಯೋ <clears throat> ಮಾಡ್ತಾ ಇದ್ದೇನೆ. ಅಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆ ನಡೀತಾ ಉಂಟು. ಹಾಗಾಗಿ ನಾವು ಹೋಗ್ತಾ ಇದ್ದೇವೆ. ಇವಾಗ ಅಂದರೆ ಮಾರ್ಚ್ ಇಪ್ಪತ್ ಇಪ್ಪತ್ತೇಳರಿಂದ ಏಪ್ರಿಲ್ ಏಳರ ತನಕ ನಡೀತದೆ. ಏಪ್ರಿಲ್ ಏಳರ ನಂತರ ಜಾತ್ರೆ ನಡೆಯುವಂಥದ್ದು, ವರ್ಷಾವಧಿ ನಡೆಯುವಂತಹ ಜಾತ್ರೆ. ಸೊ ಹಾಗೆ ಇವಾಗ ಅಂದರೆ ಇದು ಮೂವತ್ತು ಮೂವತ್ತೆರಡು ವರ್ಷಗಳ ನಂತರ ಇವಾಗ ವಾಪಸ್ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆ ಅಲ್ಲಿ ನಡೀತಾ ಇರುವಂಥದ್ದು. ಅಂದರೆ ತುಂಬ ವರ್ಷ ಆಯ್ತಲ್ವಾ, ಸೊ ಹಾಗಾಗಿ ಇವಾಗ ಅಂದರೆ ಅದ್ಧೂರಿಯಾಗಿ ಬ ತುಂಬ ಅದ್ಧೂರಿಯಾಗಿ ನಡೀತಾ ಉಂಟು. ಹಾಗೆ ನಾವು ಕೂಡ ಹೋಗಿ ಬರುವ ಅಂತೇಳಿ ಹೊರಟಿದ್ವಿ. ಅಂದರೆ ನಾವಿವಾಗ ಸ್ಕೂಟಿಯಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ಸ್ವಲ್ಪ ವೀಡಿಯೋ ಮಾಡಿದ್ದೆ. ಅಂದರೆ ನಾನು, ನನ್ನ ಹಸ್ಬೆಂಡ್ ಹಾಗೆ ಮಗು, ನಾವು ಹೀಗೆ ಮೂವರು ಹೋಗಿ ಹೋಗ್ತಾ ಇರುವಂಥದ್ದು. ಅಂದರೆ ತುಂಬ ನೋಡಿ ಇವಾಗ ತುಂಬ ದೂರದಿಂದಲೇ ಈ ರೀತಿ ಅಲಂಕಾರ ಎಲ್ಲ ಮಾಡಿದ್ದಾರೆ ನೋಡಿ. ಇವಾಗ ನೋಡಿ ನಾವು ತಲುಪಿದ್ವಿ. ಅಂದರೆ ಇವಾಗ ಇಲ್ಲೆಲ್ಲ ನೋಡ್ಬೋದು, ತುಂಬ ಸ್ಟೇಜಿಗಳೆಲ್ಲ ಹಾಕಿ ಉಂಟು. ಅದೇ ರೀತಿ ವಾಹನ ಪಾರ್ಕ್ ಮಾಡಲಿಕ್ಕೆ ಕೂಡ ತುಂಬ ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನೀವು ನೋಡ್ಬೋದು, ಈ ಕಡೆ ನೋಡ್ಬೋದು. ಅಂದರೆ ತುಂಬಾನೇ ಗ್ರೌಂಡ್ ರೀತಿಯಲ್ಲೆಲ್ಲ ಮಾಡಿದ್ದಾರೆ. ಅಂದರೆ ಗದ್ದೆಯಲ್ಲೆಲ್ಲ ವಾಹನಗಳನ್ನು ನಿಲ್ಲಿಸಲಿಕ್ಕೆ ತುಂಬ ಸ್ಥಳ ಮಾಡಿಟ್ಟಿದ್ದಾರೆ. ಅಂದರೆ ತುಂಬ ಗಾಡಿಗಳು ಬರ್ತದಲ್ಲ, ಸೊ ಹಾಗಾಗಿ ಇಲ್ಲೆಲ್ಲ ಗಾಡಿ ಪಾರ್ಕಿಂಗ್ ಎಲ್ಲ ಜಾಗವನ್ನು ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಆ ಕಡೆಯಿಂದ ಹೇಳಿ ಬರುದಾದ್ರೆ, ಅಂದರೆ ಉಳ್ಳೆ ತಡ್ಕ ಕಾಸರಗೋಡು ಸೈಡಿಂದ ಬರುದಾದ್ರೆ ಆ ಕಡೆಯಿಂದ ಬರಬೇಕು. ನಾವು ಈ ಕಡೆಯಿಂದ ಹೋಗ್ತಾ ಇದ್ದೇವೆ ನೋಡಿ, ಪೆರ್ಲ ಸೈಡಿಂದ. ಸೊ ಹಾಗೆ ಮತ್ತೆ ಆ ಕಡೆಯಿಂದ ಬರುವಾಗ ಸಂತೆ ಎಲ್ಲ ಉಂಟು. ಆದರೆ ಈ ಕಡೆ ಏನಿಲ್ಲ, ಗಾಡಿ ಎಲ್ಲ ನಿಲ್ಲಿಸುಂಟು ನೋಡಿ ಪಾರ್ಕಿಂಗ್ಗೆ. ನಾವಿವಾಗ ಅಲ್ಲಿಗೆ ಟೆಂಪಲ್ ಎದುರುಗಡೆ ತಲುಪಿದ್ದೇವೆ ನೋಡಿ. ಅಂದರೆ ತುಂಬ ಚೆನ್ನಾಗಿ ಡೆಕೋರೇಟ್ ಕೂಡ ಮಾಡಿದ್ದಾರೆ. ಅದೇ ರೀತಿ ಲೈಟಿಂಗ್ಸ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ ನೋಡಿ. ನೀವು ನೋಡ್ತಾ ಇದ್ದೀರಲ್ಲಿ. ಇವಾಗ ನೀವು ನೋಡ್ತಾ ಇದ್ದೀರಾ, ನಾವು ದೇವಸ್ಥಾನದ ಎದುರುಗಡೆ ಇದ್ದೇವೆ. ಅಲ್ಲಿ ಮಹಾದ್ವಾರ, ರಾಜಗೋಪುರ ಮತ್ತು ರಾಜಾಂಗಣ ಲೋಕಾರ್ಪಣೆ ಕೂಡ ಮಾಡಲಾಗಿದೆ. ಅಂದರೆ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಉದ್ಘಾಟನೆ ಎಲ್ಲ ಆಗಿದೆ. ಹೂವೆಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ. ಹಾಗೆಯೇ ನಾವು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇವೆ. ಅಂದರೆ ದೇವಸ್ಥಾನದ ಒಳಗಡೆ ಅಂದರೆ ತುಂಬ ರಶ್ ಏನಿರಲಿಲ್ಲ. ಅಂದರೆ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಹಾಗೆ ತುಂಬ ರಶ್ ಗೊತ್ತಾಗುವುದಿಲ್ಲ. ಹಾಗೆ ಇದ್ದಾರೆ ಜನ ಅಲ್ಲಲ್ಲಿ ಸ್ಟೇಜ್ ಕೂಡ ಉಂಟು. ಹಾಗೆ ಸ್ಟೇಜ್ ಪ್ರೋಗ್ರಾಮ್ ಕೂಡ ನೋಡ್ತಾ ಇದ್ದಾರೆ ಜನರೆಲ್ಲ. ಹಾಗೆ ನಾವು ಇವಾಗ ಒಳಗಡೆ ಹೋಗ್ತಾ ಇದ್ದೇವೆ. ಹಾಗೆ ಸೇವಾ ಕೌಂಟರ್ ಕೂಡ ಇದೆ ಅಲ್ಲೇ ದೇವಸ್ಥಾನದ ಲೆಫ್ಟ್ ಸೈಡಲ್ಲಿ. ಅಲ್ಲಿ ಹೋಗಿ ಇದು ನಮಗೆ ಬೇಕಾದ ಸೇವೆಗಳನ್ನು ಮಾಡಿಸ್ಬೋದು. ಹಾಗೆ ಮತ್ತು ಇಲ್ಲಿ ನೋಡ್ಬೋದು ಇವಾಗ ಕೆರೆ, ದೇವಸ್ಥಾನದ ಎದುರುಗಡೆ ಕೆರೆ ಕೂಡ ಇದೆ. ಹಾಗೆ ಆ ಕಡೆ ದೇವಸ್ಥಾನದ ಎದುರುಗಡೆ ಸ್ಟೇಜಲ್ಲಿ ಭಜನೆ ನಡೀತಾ ಇತ್ತು. ಮತ್ತು ನಾವು ಡೈರೆಕ್ಟಾಗಿ ಟೆಂಪಲ್ನ ಒಳಗಡೆ ಹೋದ್ವಿ ನೋಡಿ. ಅಲ್ಲಿ ಹೋಮ ನಡೀತಾ ಇತ್ತು. ಹಾಗೆ ಒಂದು ಎರಡು ನಿಮಿಷ ನಿಂತು ಹೋಮವನ್ನು ನೋಡಿ ಮತ್ತು ನಾವು ಆ ಕಡೆಗೆ ಹೋದ್ವಿ. ಅಂದರೆ ಅಲ್ಲಿ ನಿಂತಲ್ಲೇ ನಿಲ್ಲಲಿಕ್ಕೆ ಆಗುವುದಿಲ್ಲ. ಅಂದರೆ ಜನ ಬರ್ತಾ ಇರ್ತಾರಲ್ಲ, ರಶ್ ಆಗ್ತದೆ. ಹಾಗೆ ಅವರಲ್ಲಿ ಸ್ವಲ್ಪ ಜನ ರಶ್ ಆಗುವಾಗ ಹಾಗೆ ಕಳಿಸ್ತಾ ಇರ್ತಾರೆ ಆ ಕಡೆ. ಹಾಗೆ ನಿಲ್ಲಬಾರ್ದು, ಅಲ್ಲಿ ಹೋಗಿ ದೇವರಿಗೆ ನಮಸ್ಕಾರ ಮಾಡಿ ಕಾಣಿಕೆ ಹಾಕಿ ಹೋಗ್ತಾ ಇರಬೇಕು. ಮತ್ತು ಅಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ಉಂಟಲ್ಲ, ಅಲ್ಲೆಲ್ಲ ನೋಡ್ತಾ ನಿಲ್ಬೋದು. ಇಲ್ಲಿ ನೋಡ್ಬೋದು, ಯಾರಾದರೂ ತೆಂಗಿನಕಾಯಿ ತಂದರೆ ಅಲ್ಲಿ ಹುಟ್ಟಿಸಲಿಕ್ಕೆ ಆಗ್ತದೆ. ಅದು ರಟ್ಟಬಾರ್ದು ಬಾರ್ದು ಅಂತೇಳಿ ಈ ರೀತಿ ಕವರ್ ಮಾಡಿದ್ದಾರೆ ನೋಡಿ. ಹೊರಗಡೆ ಹೋಗಿ ನಡೀತಾ ಹೋಗ್ತಾ ಇರ್ತಾರಲ್ಲ, ಅವರಿಗೆಲ್ಲ ತಾಗಬಾರ್ದು ಅಂತೇಳಿ ಅದು ರಟ್ಟುತ್ತದೆ, ಅದಕ್ಕೆ ಬೇಕಾಗಿ ಆ ರೀತಿ ಮಾಡಿರುವಂಥದ್ದು. ಮತ್ತು ಇಲ್ಲೆಲ್ಲ ಬ್ರಹ್ಮಕಲಶ ಆಗಬೇಕಷ್ಟೆ, ದೇವರ ಗುಡಿಯಲ್ಲಿ ದೇವರನ್ನು ಕೂತ್ಕೊಳ್ಳಿಸಿ ಆಗಲಿಲ್ಲ, ಇನ್ನು ನೆಕ್ಸ್ಟ್. ಹಾಗೆ ಇಲ್ಲಿ ನೋಡ್ಬೋದು, ಏನಂತ ಗೊತ್ತಿಲ್ಲ, ಹೀಗೆ ವಾದ್ಯದ ಮೂಲಕ ಹೀಗೆ ತಕೊಂಡು ಹೋಗುವಾಗ ಸ್ವಲ್ಪ ವಿಡಿಯೋ ಮಾಡಿದ್ದೇನೆ. ಮತ್ತು ಈ ಕ ನಾನು ಎರಡು ದಿವಸ ಆಯಿತು ಹೋಗಿ ವಿಡಿಯೋ ಮಾಡಿ ಎಡಿಟ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ವಿಡಿಯೋ ಸ್ವಲ್ಪ ಲೇಟ್ ಆಯಿತು. ನೋಡ್ಬೋದು, ಅಂದರೆ ಇನ್ನೂ ಸಹ ಹೋಗ್ಬೋದು, ಬ್ರಹ್ಮಕಲಶ ಉಂಟು, ಅದರ ನಂತರ ಜಾತ್ರೆ ಕೂಡ ಉಂಟು. ಅಂದರೆ ಮೊನ್ನೆ ಮಾರ್ಚ್ ಇಪ್ಪತ್ತೇಳರಿಂದ ಏ ಏಪ್ರಿಲ್ ಏಳರ ತನಕ ಬ್ರಹ್ಮಕಲಶ ನಡು ನಡೆಯುವಂಥದ್ದು. ನೆಕ್ಸ್ಟ್ ಅದರ ನಂತರ ಜಾತ್ರೆ, ವರ್ಷಾವಧಿ ನಡೆಯುವಂತಹ ಜಾತ್ರೆಯು ನಡೀತದೆ. ಹಾಗೆ ಅಂದರೆ ತುಂಬ ದೂರದಿಂದೆಲ್ಲ ಬರ್ತಾರೆ. ಮೊದಲು ದೇವರಿಗೆ ನಾವಂದರೆ ಏನೇ ಒಂದು ಫಂಕ್ಷನ್ ಆಗಲಿ, ಏನೇ ಒಂದು ಕಾರ್ಯಕ್ರಮ ಆಗಲಿ, ಅದಕ್ಕೆ ನಾವು ಮೊದಲು ನಾವು ದೇವರಿಗೆ ಅಂದರೆ ಗಣಪತಿ ದೇವರನ್ನು ಮುಂದೆ ಇಟ್ಟು ಎಲ್ಲ ಕಾರ್ಯಕ್ರಮ ಮಾಡುವಂಥದ್ದು. ಇವಾಗ ಚಿಕ್ಕ ಅಡಿಗೆ ಆಗಿರ್ಬೋದು, ಅಂದರೆ ಫಂಕ್ಷನಿನದ್ದು ನಾವು ಗಣಪತಿಗೆ ದೇವರಿಗೆ ಅಕ್ಕಿ, ಹಣ್ಣುಕಾಯಿ, ಹೀಗೆ ತೆಂಗಿನಕಾಯಿ ಎಲ್ಲ ಇಟ್ಟು ಪ್ರಾರಂಭಿಸುವಂಥದ್ದು. ಅಂದರೆ ಯಾವುದೇ ವಿಘ್ನ ಬರದೆ ನೋಡಿಕೊಳ್ಳಿ ದೇವರು ಅಂತೇಳಿ ಎಲ್ಲ ಇದರಲ್ಲಿ ಕೂಡ ಗಣಪತಿ ದೇವರನ್ನು ಮೊದಲು ಪ್ರಾರ್ಥನೆ ಮಾಡುವಂಥದ್ದು. ಅದೇ ರೀತಿ ಗಣಪತಿ ಹೋಮವನ್ನು ಹೆಚ್ಚಾಗಿ ಮಾಡ್ತಾರೆ. ಹಾಗೆ ನಾ ಎಲ್ಲರೂ ಹೆಚ್ಚಿನವರು ಕೂಡ ಗಣಪತಿ ದೇವರನ್ನು ಮೊದಲಿಡುವಂಥದ್ದು. ಸೊ ಹಾಗಾಗಿ ಹೆಚ್ಚಿನ ಜನರು ಕೂಡ ಬರ್ತಾರೆ. ಮಧೂರು ಟೆಂಪಲ್ಗೆ ಬರದವರು ಕಡಿಮೆ ಇರ್ಬೋದು, ಅಂದರೆ ಹೆಚ್ಚಿನವರು ಕೂಡ ವರ್ಷದಲ್ಲಿ ಒಮ್ಮೆ ಆದರೂ ಹೋಗದಿರುವುದಿಲ್ಲ. ಹಾಗೆ ನಾವು ಅಂದರೆ ಮೊನ್ನೆ ತಾನೇ ನಿಹಾನ್ನ ಬರ್ಡೇಗೆ ಹೋಗಿ ಬಂದ್ವಿ. ಅದರ ನಂತರ ಇವಾಗ ನೆಕ್ಸ್ಟ್ ಬ್ರಹ್ಮಕಲಶಕ್ಕೆ ಹೋಗಿ ಬ ಹೋಗಿರುವಂಥದ್ದು. ಹಾಗೆ ಹೋದರೆ ಒಮ್ಮೆ ಹೋದರೆ ಹೋಗ್ತಾ ಇರುವ ಅಂತ ಆಗ್ತದೆ, ಅಷ್ಟು ಒಂದು ಏನೋ ಖುಷಿ, ಏನೋ ಹೋಗಬೇಕು ಹೋಗಬೇಕು ಅಂತ ಕಾಣ್ತದೆ ಟೆಂಪಲ್ಗೆ. ಹಾಗೆ ಏನಂತ ಹೇಳಿದರೆ, ನಾವು ಇವಾಗ ಹೋ ಅಲ್ಲಿಗೆ ತಲುಪುವಾಗ ಒಂದು ಹನ್ನೊಂದುವರೆ ಏನೋ ಆಯಿತಾ ಅಂತ ಕಾಣಬೇಕು. ಹಾಗೆ ಅಲ್ಲಿ ಹೋಗುವಾಗ ಚಾಯ ಆಗ್ತಾಯಿತ್ತು, ಚಾಯ ತಿಂಡಿ ತಿಂಡಿ ಅಂದರೆ ಅವಲಕ್ಕಿ ಮತ್ತು ಬಾಳೆಹಣ್ಣು, ಹಾಗೆ ಚಾಯ ಎಲ್ಲರೂ ಕುಡಿತಾ ಇದ್ದಾರೆ. ಅದಾದಮೇಲೆ ಒಂದು ಹನ್ನೆರಡು ಗಂಟೆ ಕಳಿ ಕಳೆಯುವವರೆಗೂ ಕೊಡ್ತಾರೆ. ನೆಕ್ಸ್ಟ್ ಊಟ ಸ್ಟಾರ್ಟ್ ಆಗ್ತದೆ. ಚಹಾ ಕುಡ್ದು ಆಗಿ ಊಟ ಸ್ಟಾರ್ಟ್ ಆಗ್ತದೆ. ಅಂದರೆ ಹನ್ನೆರಡು ಗಂಟೆ ಹನ್ನೆರಡುವರೆ ವರೆಗೇನೋ ಕೊಡ್ತಾರೆ. ಅದಾದಮೇಲೆ ಊಟ ಮಾಡ್ಬೋದು. ಊಟ ಮಾಡುವವರಿಗೆ ಅಂದರೆ ಎಂಥ ರಶ್ ಇಲ್ಲ. ನಾವಿವಾಗ ಅಲ್ಲಿ ಚಹಾ ಎಲ್ಲ ಕುಡ್ದಾದಮೇಲೆ ನೆಕ್ಸ್ಟ್ ಈ ಕಡೆ ಹೊರ ಕಾಣಿಕೆ ತರ್ತಾರಲ್ಲ, ಅದನ್ನೆಲ್ಲ ಅಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಅದನ್ನು ನೋಡಲಿಕ್ಕೆ ಅಂತೇಳಿ ನಾವು ಈ ಕಡೆ ಬಂದ್ವಿ. ಅಂದರೆ ಊಟ ಮಾಡುವ ಒಪೋಸಿಟ್ ಇರುವಂಥದ್ದು ಈ ಕಡೆ. ಹಾಗೆ ನೀವು ನೋಡ್ತಾ ಇದ್ದೀರಾ, ಅಂದರೆ ನನಗೆ ತುಂಬ ಖುಷಿ ಆಯಿತು ಇದು ನೋಡಿ. ಹೊರ ಕಾಣಿಕೆ ಅಂದರೆ ನೋಡಿ ಎಷ್ಟೆಲ್ಲ ದಿಕ್ಕಿಂದ, ಅಂದರೆ ತುಂಬ ಸ್ಥಳದಿಂದ, ತುಂಬ ಇದು ಅಂಗಡಿಗಳಿಂದ, ಅದೇ ರೀತಿ ಯಾರಿಗೆಲ್ಲ ಸಹಾಯ ಮಾಡ್ಬೋದು, ಮನೆಯಿಂದ ಸಹ ಕೊಡ್ಬೋದು ನಾವು ಕೊಡುವುದಾದರೆ. ಇವಾಗ ಹಲಸಿನ ಹಣ್ಣು ಮತ್ತು ಕೆಲವರು ತರಕಾರಿ ಮಾಡ್ತಾರೆ, ತರಕಾರಿ ಕೂಡ ಕೊಡ್ಬೋದು. ಅದೇ ರೀತಿ ಕೆಲವು ಪಾತ್ರೆ ಅಂಗಡಿಯವರೆಲ್ಲ ಪಾತ್ರವನ್ನು ಪಾತ್ರಗಳನ್ನೆಲ್ಲ ಕೊಟ್ಟಿದ್ದಾರೆ. ಅದೇ ರೀತಿ ಬಟ್ಟಲಾಗಿರ್ಬೋದು, ಇಂಥ ತುಂಬ ಪಾತ್ರೆಗಳಿದೆ. ಹಾಗೆಯೇ ಬಾಳೆ ಎಲೆ ಇದ್ದವರು ಬಾಳೆ ಎಲೆ, ಅಕ್ಕಿ ಅಕ್ಕಿ ಮೂಟೆ ನೋಡಿ ಇಲ್ಲಿ ಎಲ್ಲ ಇಟ್ಟಿದ್ದಾರೆ. ಅದೇ ರೀತಿ ಗಣಪತಿ ದೇವರನ್ನು ಕೂರಿಸಿ ಅಲ್ಲಿ ಕಾಣಿಕೆ ಡಬ್ಬಿ ಕೂಡ ಇಟ್ಟಿದ್ದಾರೆ ನೋಡಿ. ಅಂದರೆ ತುಂಬ ಖುಷಿ ಆಯಿತು ನೋಡಿ. ನಾನು ಇಷ್ಟೊಂದು ಈ ಹೊರ ಕಾಣಿಕೆ ಬಂದಿರುವಂಥದ್ದು ನೋಡಿದ್ದು ಫಸ್ಟ್ ಟೈಮ್. ನನಗೆ ಏನೋ ವಿಡಿಯೋ ಮಾಡುವ ಅಂತ ಆಯಿತು. ಹಾಗೆ ಹಸ್ಬೆಂಡಲ್ಲಿ ಹೇಳಿದೆ, ಅವರು ಕೂಡ ಸ್ವಲ್ಪ ವಿಡಿಯೋ ಮಾಡಿದರು. ಹಾಗೆ ಅವರು ಮಾಡಿರುವಂತಹ ವಿಡಿಯೋ. ಮತ್ತು ಆ ಕಡೆಯಿಂದ ಅಷ್ಟೆಲ್ಲ ನೋಡಿ ಆದಮೇಲೆ ಈ ಕಡೆ ಬಂದ್ವಿ. ಇಲ್ಲಿ ನೋಡಿದರೆ ತುಂಬ ಅಂದರೆ ತುಂಬ ಬಾಳೆಗೊನೆ ಆಗಿರ್ಬೋದು, ಹಲಸಿನಕಾಯಿ, ಮತ್ತು ನೋಡಿದಷ್ಟು ಸಾಕಾಗೋದಿಲ್ಲ, ಅಂದರೆ ತುಂಬ ಖುಷಿ ಆಯಿತು. ಹಾಗೆ ಅಂದರೆ ಒಂದೊಂದು ಊರಿಂದ, ಒಂದೊಂದು ಪಂಚಾಯತಿಯಿಂದ, ಒಂದೊಂದು ಟೆಂಪಲ್, ಒಂದೊಂದು ಹಲವಾರು ಮಂದಿರಗಳಿಂದ, ಹಾಗೆಯೇ ಸಂಘದಿಂದ ಎಲ್ಲ ಬಂದು ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ನೋಡ್ಬೋದು ನೀವು ಎಷ್ಟೊಂದು ಹಲಸಿನಕಾಯಿಯನ್ನು ರಾಶಿ ಹಾಕಿದ್ದಾರೆ. ಅದೇ ರೀತಿ ಬಾಳೆಗೊನೆ ಆಗಿರ್ಬೋದು, ಹಾಗೆ ಬಾಳೆ ಎಲೆಯನ್ನೆಲ್ಲ ಅಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಅಂದರೆ ಕೂತ್ಕೊಂಡು ಕೂಡ ಊಟದ ವ್ಯವಸ್ಥೆ ಇದೆ ಇಲ್ಲಿ. ಬೇಕು ಅಂತ ಹೇಳಿದರೆ ಬಟ್ಟಲಲ್ಲಿ ಕೂಡ ಊಟ ಮಾಡ್ಬೋದು, ಬೇಕಾದರೆ ಆರಾಮವಾಗಿ ಕೂತ್ಕೊಂಡು ಕೂಡ ಊಟ ಮಾಡ್ಬೋದು. ಇಂಥ ಫೆಸಿಲಿಟಿಯನ್ನು ನಾನು ಫಸ್ಟ್ ಟೈಮ್ ಹೀಗೆ ನೋಡಿರುವಂಥದ್ದು. ಇಷ್ಟೊಂದು ಅಂದರೆ ತುಂಬ ಅದ್ಧೂರಿಯಾಗಿ ತುಂಬ ಜನ ಹೇಳ್ಬೋದು. ಅಂದರೆ ಪ್ರತಿಯೊಂದು ಸಂಘದವರಾಗಿರ್ಬೋದು, ಅಲ್ಲಿ ಸ್ವಸಹಾಯ ಮಾಡುವವರು ಇರ್ತಾರಲ್ಲ ತುಂಬ ಜನ, ಅವರೆಲ್ಲ ಇಷ್ಟೆಲ್ಲ ಸಹಾಯ ಮಾಡುವ ಕಾರಣ ಅಂದರೆ ಇಷ್ಟೊಂದು ಚಂದವಾಗಿ ಈ ಬ್ರಹ್ಮಕಲಶ ನಡಿಬೋದು ಅಂತೇಳಿ ಹೇಳ್ಬೋದು. ಅಂದರೆ ಅಷ್ಟೊಂದು ಫ್ರೀ. ಇವಾಗ ಊಟಕ್ಕೆ ಹೋದರೆ ಅಲ್ಲಿ ನೋಡಬೇಕು, ಇದು ಚೆನ್ನಾಗಿ ಅಂದರೆ ಬಡಿಸುವಂಥದ್ದಾಗಿರ್ಬೋದು. ಅಲ್ಲಿ ಅಂದರೆ ಕೂತ್ಕೊಂಡು ಊಟ ಮಾಡ್ಬೋದು, ವಾಪಸ್ ಬಟ್ಟಲು ತೆಕ್ಕೊಂಡು ಕೂತ್ಕೊಂಡು ಊಟ ಮಾಡ್ಬೋದು. ಅಲ್ಲೇನು ರಶ್ ಇಲ್ಲ, ಅಂದರೆ ಅಷ್ಟೊಂದು ತುಂಬ ದಿಕ್ಕಲ್ಲಿ ಅಲ್ಲಿ ಊಟ ಕೂಡ ಬಡಿಸ್ತಾರೆ. ಹಾಗೆಯೇ ನಂತರ ಏನಂತ ಹೇಳಿದರೆ ತುಂಬ ಒಳ್ಳೆಯ ವ್ಯವಸ್ಥೆ. ಅಂದರೆ ದೊಡ್ಡ ದೊಡ್ಡ ಫ್ಯಾನೆಲ್ಲ ಹಾಕಿದ್ದಾರೆ. ಅಂದರೆ ನಾವು ಇವಾಗ ಅಂಥ ಫ್ಯಾನನ್ನು ಧರ್ಮಸ್ಥಳ ಸುಬ್ರಹ್ಮಣ್ಯದಲ್ಲಿ ನೋಡಿರುವೆವು, ಆದರೆ ಈ ಕಡೆ ಅಂತೂ ಫಸ್ಟ್ ಟೈಮ್ ನಾನು ನೋಡಿರುವಂಥದ್ದು. ತುಂಬ ಖುಷಿ ಆಯಿತು. ಅಲ್ಲಿ ಕೂತ್ಕೊಂಡ್ರೆ ತಂಪಾಗ್ತದೆ, ಅಂದರೆ ಕೂತ್ಕೊಂಡೇ ಇರುವ ಅಂತ ಆಗ್ತದೆ. ಆದರೆ ಅಲ್ಲಿ ಊಟ ಮಾಡಿ ಆದಮೇಲೆ ಈಚೆಗೆ ಬರಬೇಕು. ಅಂದರೆ ರಶ್ ಏನಾಗೋದಿಲ್ಲ, ಯಾಕಂತ ಹೇಳಿದರೆ ಅಂಥ ಸ್ಟೇಜ್ ತುಂಬ ಉಂಟು. ಅಂಥ ಸ್ಟೇಜಲ್ಲಿ ಅಂದರೆ ಎಲ್ಲಿ ಒಂದು ನಾಲ್ಕು ಎರಡು ಮೂರು ದಿಕ್ಕಲ್ಲಿ ಊಟ ಬಡಿಸ್ತಾರೆ, ಆವಾಗ ಅಷ್ಟು ರಶ್ ಆಗೋದಿಲ್ಲ, ಲೈನ್ ನಿಲ್ಲಬೇಕು ಅಂತ ಇಲ್ಲ. ಕೆಲವು ದಿಕ್ಕಲ್ಲೆಲ್ಲ ನಾವು ಹೋದರೆ ತುಂಬ ಲೈನ್ ನಿಲ್ಲಬೇಕಾಗ್ತದೆ ಊಟಕ್ಕೆ. ಅದರಲ್ಲಿ ಏನಿಲ್ಲ, ಡೈರೆಕ್ಟಾಗಿ ಹೋಗುವಂಥದ್ದು, ಊಟ ಮಾಡುವಂಥದ್ದು, ಬರುವಂಥದ್ದು. ಹಾಗೆ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಆ ರೀತಿಯಲ್ಲಿ ನೋಡಿರುವಂಥದ್ದು. ಎಲ್ಲ ಕರೆಕ್ಟಾಗಿ ಅಂದರೆ ಅಷ್ಟೊಂದು ಸಹಾಯ ಮಾಡುವವರು, ಅಂದರೆ ಸ್ವಸಹಾಯ ಅಂತ ಹೇಳ್ಬೋದು. ತುಂಬ ಜನ ಇದ್ದಾರೆ ಅಲ್ಲಿ. ಅಂದರೆ ಬೆಳಿಗ್ಗೆ ಬಂದು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಎಲ್ಲ ಊಟ ಬಡಿಸುವುದು ಆಗಿರ್ಬೋದು, ಅಲ್ಲಿ ಹೆಲ್ಪಿಂಗ್ ಅಂದರೆ ವಾಹನ ಪಾರ್ಕಿಂಗ್ ಮಾಡಲಿಕ್ಕೆ ಆಗಿರ್ಬೋದು, ಜನ ಅಂದರೆ ತುಂಬ ಜನ ಇದ್ದಾರೆ ಅಲ್ಲಿ ಹೆಲ್ಪ್ ಮಾಡಲಿಕ್ಕೆ. ಅದೊಂದು ಖುಷಿ ಆಯಿತು. ಅಂದರೆ ಇಲ್ಲದಿದ್ದರೆ ಅಷ್ಟು ಚೆನ್ನಾಗಿ ನಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅಂದರೆ ಜನ ಸೇರಿ ಸಹಾಯ ಮಾಡುವ ಕಾರಣ ಅಲ್ಲೊಂದು ಚಂದದ ಒಂದು ಬ್ರಹ್ಮಕಲಶ ನಡೆಯಿತು ಅಂತಲೇ ಹೇಳ್ಬೋದು, ನಡೀತಾ ಉಂಟು. ಹಾಗೆ ನೋಡಿ ಇಲ್ಲಿ ಚೇರೆಲ್ಲ ಎಷ್ಟು ನೀಟಾಗಿ ಇಟ್ಟಿದ್ದಾರೆ. ಹಾಗೆ ನಾನು ಊಟ ಮಾಡಿ ಆದಮೇಲೆ ನನ್ನ ಹಸ್ಬೆಂಡ್ ಊಟ ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗೆ ಮಗುವನ್ನಲ್ಲಿ ಕೂತ್ಕೊಳ್ಳಿಸಿದೆ, ಅವನು ಕೂಡ ಸ್ವಲ್ಪ ಆಟ ಆಡಿದ. ಅಂದರೆ ಅಲ್ಲಿ ಫ್ಯಾನ್ನ ಗಾಳಿ ಬರುವಾಗ ಚಂದ ಆಗ್ತದೆ. ಹಾಗೆ ನಾವು ಊಟ ಮಾಡಿ ನೆಕ್ಸ್ಟ್ ಟೆಂಪಲ್ ಹತ್ರ ಬರ್ತಾ ಇದ್ದೇವೆ. ಅಂದರೆ ಸ್ವಲ್ಪ ಆ ಕಡೆ ಇನ್ನೊಂದು ದಾರಿ ಇತ್ತು, ಅಲ್ಲಾಗಿ ಬಂದ್ವಿ. ಈ ಕಡೆ ತುಂಬ ರಶ್ ಜನ ಬರ್ತಾ ಇದ್ದರು. ಅಂದರೆ ಅದು ಲೈನ್ ಅಲ್ಲ, ಹೀಗೆ ಹೋಗುವಂಥದ್ದು ರೋಡಲ್ಲಿ. ಹಾಗೆ ಹೋಗುವಾಗ ಈ ಕಡೆಯಿಂದಾಗಿ ಬಂದು ನಾವು ಸ್ವಲ್ಪ ವಿಡಿಯೋ ಮಾಡಿದ್ವಿ. ಹಾಗೆ ಅವರೆಲ್ಲ ಊಟಕ್ಕೆ ಹೋಗ್ತಾ ಇದ್ದಾರೆ. ಮತ್ತು ಆಚೆ ಹೊರಕಾಣಿಕೆ ಬಂದಿರುವಂತಹ ವಸ್ತೆಲ್ಲ ಉಂಟಲ್ಲ, ಅದನ್ನೆಲ್ಲ ನೋಡಲಿಕ್ಕೆ ಬೇಕಾಗಿ ಹೋಗುವಂಥದ್ದು. ಹಾಗೆ ಮತ್ತೆ ಕೂಡ ಆಚೆ ಸ್ಟೇಜ್ ಉಂಟು, ಹೋಗುವವರಿಗೆ ಪ್ರೋಗ್ರಾಮ್ ಎಲ್ಲ ಉಂಟು. ಸ್ಟೇಜ್ ಸ್ಟೇಜ್ ಪ್ರೋಗ್ರಾಮ್, ಯಕ್ಷಗಾನ ಹಾಗೆ ಏನೆಲ್ಲ ಆಗ್ತಾ ಉಂಟು. ನೈಟ್ ಕೂಡ ಹಾಗೆ ಪ್ರೋಗ್ರಾಮ್ ಎಲ್ಲ ನಡೀತಾ ಇರ್ತದೆ. ಹಾಗೆ ನಾವು ಆ ಕಡೆಯಿಂದ ಊಟ ಮಾಡಿ ಆದಮೇಲೆ ಈ ಕಡೆಗೆ ಬಂದ್ವಿ, ಸಂತೆ ಸ್ವಲ್ಪ ತಿರುಗುವ ಅಂತೇಳಿ. ಹಾಗೆ ಮಗುವಿಗೆ ಅವನು ಬ್ಯಾಟ್ ಅಂದರೆ ಅವನಿಗೆ ತುಂಬ ಇಷ್ಟ. ಹಾಗೆ ಒಂದು ಚಿಕ್ಕ ಬ್ಯಾಟ್ ತೆಕ್ಕೊಳ್ಳುವ ಅಂತೇಳಿ ಬ್ಯಾಟ್ ಮತ್ತು ಚಿಕ್ಕ ಬಾಲ್ ಇತ್ತು. ಹಾಗೆ ಆ ಬ್ಯಾಟ್ ಮತ್ತು ಬಾಲ್ ತೆಕ್ಕೊಂಡ್ವಿ. ಮತ್ತು ನೆಕ್ಸ್ಟ್ ಈ ಕಡೆ ಬರುವಾಗ ಐಸ್ ಕ್ರೀಮ್ ಇತ್ತು. ಹಾಗೆ ಐಸ್ ಕ್ರೀಮ್ ತೆಕ್ಕೊಳ್ಳುವ ಅಂತ ಹೇಳಿದರು ಹಸ್ಬೆಂಡ್. ಹಾಗೆ ಐಸ್ ಕ್ರೀಮನ್ನು ತೆಕ್ಕೊಳ್ತಾ ಇದ್ದೇವೆ, ಯಾವ ಫ್ಲೇವರ್ ಆಗ್ಬೋದು ಅಂತೇಳಿ ನೋಡ್ತಾ ಇದ್ದಾರೆ. ಹಾಗೆ ಮತ್ತು ಬಿಸಿಲಿರುವಾಗ ಏನಾದರೂ ತಿನ್ನುವಂತಾಗ್ತದೆ ತಂಪು ತಂಪು. ಹಾಗೆ ಐಸ್ ಕ್ರೀಮ್ ತಗೊಂಡದ್ದು. ಮತ್ತು ಹಾಗೆ ಐಸ್ ಕ್ರೀಮ್ ತಗೊಂಡಾಗೆ ನೆಕ್ಸ್ಟ್ ಈ ಕಡೆ ಬಂದ್ವಿ. ಇಲ್ಲಿ ತುಂಬ ಸಂತೆ ಉಂಟು. ಅಂದರೆ ನಾವು ಉಳ್ಯತಡ್ಕ ಸೈಡಿಂದ ಬರುವುದಾದರೆ ಇಲ್ಲಿ ನೋಡ್ಬೋದು, ಈ ಕಡೆಗೆ ಸಿಗ್ತದೆ ಸಂತೆ. ಹಾಗೆ ತುಂಬ ಸಂತೆಯಲ್ಲಿ ಇಪ್ಪತ್ತು ರೂಪಾಯಿ ಸಾಮಾನೆಲ್ಲ ತುಂಬ ಇತ್ತು. ಅಂದರೆ ಬೇಕಾಗುವಂಥ ಐಟಮ್ಸ್ ತೆಕ್ಕೊಳ್ಬೋದು. ಆದರೆ ನಾವೇನು ತೆಕ್ಕೊಳ್ಳಿಲ್ಲ ಸೀದಾ. ಅಂದರೆ ನಿಹಾನ್ ಸ್ವಲ್ಪ ಹಠ ಮಾಡ್ತಾ ಇದ್ದ, ಅಂದರೆ ತುಂಬ ಹೊತ್ತಾಯ್ತು ಇಟ್ಕೊಂಡು, ಅವನಿಗೆ ಇಟ್ಕೊಂಡೇ ಇದ್ದರೆ ಆಗುವುದಿಲ್ಲ, ಹಾಗೆ ಆಟ ಆಡಲಿಕ್ಕೆ ಬಿಡಬೇಕಾಗ್ತದೆ. ಸೊ ಹಾಗಾಗಿ ಮತ್ತು ನಾವು ಹೆಚ್ಚು ಸಂತೆ ಏನು ತಿರುಗಲಿಲ್ಲ, ಜಸ್ಟ್ ನೋಡ್ತಾ ಹೋದ್ವಿ ಅಷ್ಟೇ. ಹಾಗೆ ಹೋಗ್ತಾ ವೀಡಿಯೋ ಮಾಡಿದ್ದಷ್ಟೇ, ಮತ್ತು ಏನು ತೆಕ್ಕೊಳ್ಳಿಕ್ಕೇನು ಹೋಗಲಿಲ್ಲ. ಅಂದರೆ ಆಟ ಆಡೋ ಸಾಮಾನು ಉಂಟಲ್ಲ, ಮತ್ತೆಂತಕ್ಕೆ ಸುಮ್ಮನೆ ತೆಗೆಯುವುದು, ನಾವು ಹಾಗೆ ತೆಗಿಲಿಕ್ಕಿಲ್ಲ ಎಲ್ಲಿಗೆ ಹೋದರೂ ಸಹ. ಹಾಗೆ ಬರುವಂಥದ್ದು, ಸುಮ್ಮನೆ ಆಟ ಆಡುವುದಿಲ್ಲ ಮತ್ತೆಂತಕ್ಕೆ ಸುಮ್ಮನೆ ಅಂತ. ಆದರೆ ಬ್ಯಾಟ್ ಅವನಿಗೆ ತುಂಬ ಇಷ್ಟ, ಆದ ಕಾರಣ ಒಂದು ಬ್ಯಾಟ್ ಮಾತ್ರ ತೆಗೆದಿರುವಂಥದ್ದು. ಹಾಗೆ ಹೋಗುವ ಅಂತ ಆಗ್ತದೆ, ಸಂತೆಯನ್ನು ತಿರುಗುವ ಅಂತ ಆಗ್ತದೆ. ಆದರೆ ಚಿಕ್ಕ ಮಕ್ಕಳನ್ನು ತೆಕ್ಕೊಂಡು ಹಾಗೆ ತಿರುಗಲಿಕ್ಕೆ ಆಗುವುದಿಲ್ಲ. ಮತ್ತು ಬಿಸಿಲಲ್ವಾ ನೋಡಿ, ತುಂಬ ಬಿಸಿಲುಂಟು. ಹಾಗೆ ನೋಡ್ತಾ ಹೋದ್ವಿ. ಅಲ್ಲಿ ನೋಡಿ ಎಂಥ ಬೆಲೂನ್ ಶೂಟ್ ಮಾಡುವಂಥದ್ದಂತೆ ಗನ್ನಲ್ಲಿ, ಹಾಗೆ ಏನೋ ಇತ್ತು. ಮತ್ತು ಇದು ನೋಡ್ಬೋದು, ಬಾಲೆಲ್ಲ ಹಾಕುವಂಥದ್ದು. ಆದರೆ ಎಲ್ಲ ಬಾಲ್ ಯಾವ ಸಂಖ್ಯೆಯಲ್ಲಿ ನಿಂತು ಅದನ್ನು ಕೌಂಟ್ ಮಾಡಿ ನಮಗೆ ಒಂದು ವಸ್ತುವನ್ನು ಕೊಡ್ತಾರೆ ಅಲ್ಲಿಂದ.
ಈ ಕಡೆ ನೋಡಿದರೆ ರಿಂಗ್ ಎಲ್ಲ ಉಂಟು, ಅಂದರೆ ಗೋಲ್ಡ್ ಟೈಪಿನ ರಿಂಗ್ಸ್. ಹಾಗೆ ಮತ್ತೆ ಇದು ತುಂಬ ರೀತಿಯ ರಿಂಗ್ಗಳೆಲ್ಲ ಇತ್ತು, ಬಳೆಗಳೆಲ್ಲ, ಅಂದರೆ ದೃಷ್ಟಿ ಮಣಿ ದೃಷ್ಟಿ ಬಳೆ ಎಲ್ಲ. ಹಾಗೆ ನಾವು ಜಸ್ಟ್ ವಿಡಿಯೋ ಮಾಡ್ತಾ ಈ ಕಡೆ ಬಂದ್ವಿ. ಅಂದರೆ ಈ ಕಡೆ ಕೂಡ ಸಂತೆ ಇತ್ತು. ಅಂದರೆ ಒಂದು ಎರಡು ರೌಂಡ್ನಷ್ಟು ಉಂಟು. ಅದೇ ಮಾಲೆ ಅಂಥದ್ದೇ ಇರುವಂಥದ್ದು ಹೆಚ್ಚು, ಮತ್ತು ಆಟಾಡುವ ವಸ್ತು ಅಂಥದ್ದು. ಮಕ್ಕಳನ್ನು ಕರ್ಕೊಂಡು ಹೋಗದ ಜಾತ್ರೆ ಇರುವುದಿಲ್ಲ, ಜಾತ್ರೆಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರಲ್ಲ, ಅಷ್ಟಾಗುವ ಮಕ್ಕಳು ಆಟ ಆಡುವುದು ಬೇಕು ಅಂತ ಹೇಳೋದು ಇರುವುದಿಲ್ಲಲ್ಲ, ಅದಕ್ಕೆ ಹಾಗೆ ಬೇಕಾಗಿ ತುಂಬಾ ತಡಿಸಿ ಉಂಟು ಆಟ ಆಡುವಂಥದ್ದು. ಹಾಗೆ ಮಕ್ಕಳೆಲ್ಲ ಅಂದರೆ ಆಟ ಆಡುವ ವಸ್ತು ತೆಗೆಯೋದಿರುವುದಿಲ್ಲಲ್ಲ, ಹಾಗೆ ತೆಗೀತಾರೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಅಂದರೆ ಬ್ರಹ್ಮಕಲಶದ ವಿಡಿಯೋ. ನೀವೇನಾದರೂ ಈ ಬ್ರಹ್ಮಕಲಶಕ್ಕೆ ಮಧೂರಿಗೆ ಬಂದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ.